ಸಜನ್ ಕೋಲ್ಡ್ ಪ್ರೆಸ್ ಎಣ್ಣೆಗಳು ಸುಧೀಂದ್ರ ಆಯಿಲ್ಸ್ನವರ ಉತ್ಕೃಷ್ಟ ಉತ್ಪಾದನೆ, ನೈಸರ್ಗಿಕವಾದ ಮತ್ತು ಉತ್ತಮ ದರ್ಜೆಯ ತೈಲಗಳಾಗಿವೆ. ಈ ನೈಸರ್ಗಿಕ ತೈಲಗಳನ್ನು ರೈತರಿಂದ ನೇರವಾಗಿ ಕಚ್ಚಾ ವಸ್ತುಗಳನ್ನು ಖರೀದಿಸಿ, ಚೆನ್ನಾಗಿ ಒಣಗಿಸಿ ಮತ್ತು ವೈಜ್ಞಾನಿಕವಾಗಿ ವಿಂಗಡಿಸಿ ನಂತರ ಉತ್ಪಾದಿಸಲಾಗುವುದು. ಸಜನ್ ಕೋಲ್ಡ್ ಪ್ರೆಸ್ ಆಯಿಲ್ಗಳನ್ನು ಅವುಗಳ ಮೂಲ ಸುವಾಸನೆ, ರುಚಿ, ಪರಿಮಳ ಮತ್ತು ಹೃದಯಕ್ಕೆ ಬೇಕಾದ ಆರೋಗ್ಯಕರ ಕೊಬ್ಬುಗಳು, ವಿಟಮಿನ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳಂತಹ ಪೋಷಕಾಂಶಗಳನ್ನು ಉಳಿಸಿಕೊಳ್ಳಲು ಸಾವಯವವಾಗಿ ತಯಾರಿಸಲಾಗುವುದು. ಆರೋಗ್ಯಕರ ಎಣ್ಣೆ ಬಳಸಿ ಮತ್ತು ಆರೋಗ್ಯಕರವಾಗಿ ಬದುಕಿ.
ಮಲೆನಾಡಿನ ಗೋರಕ್ಷಕ, ಕಠೋರ ಹಿಂದುತ್ವವಾದಿ, ಸಾಮಾಜಿಕ ಹಿಂದೂ ಹೋರಾಟಗಾರ ದೇವರಾಜ್ ಅರಳಿಹಳ್ಳಿರವರಿಗೆ 30ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ದೇವರಾಜ್ ಅರಳಿಹಳ್ಳಿ ಅಭಿಮಾನಿಗಳ ಬಳಗ.
ಬಂಜಾರ ಸಂಘದ ವಿರುದ್ಧವಾಗಿ ಮೊನ್ನೆ ಆಡಳಿತಾಧಿಕಾರಿಯನ್ನು ಹಾಕಿರುವಂಥ ವಿಚಾರದಲ್ಲಿ ನಮ್ಮ ಸಮಾಜದ ಕೆಲವು ಮಹಾನುಭಾವರುಗಳು ಬಂದು ಈ ಸಮಾಜದ ವಿರುದ್ಧವಾಗಿ ಭ್ರಷ್ಟಾಚಾರದ ಆರೋಪ ಇತ್ತು, ಅದಕ್ಕೆ ಕಿತ್ತಾಕಿದ್ದಾರೆ ಅಂತೇಳಿ ಮೊನ್ನೆ ಏನು ಅವರು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದರು. ಅದಕ್ಕೆ ನಾವು ಇವತ್ತು ನಮ್ಮ ಜಿಲ್ಲಾ ಬಂಜಾರ ಸಂಘದ ಮಾಜಿ ಅಧ್ಯಕ್ಷರುಗಳು, ಹಾಲಿ ಸದಸ್ಯರುಗಳು ಒಟ್ಟಾರೆ ಸೇರಿ ನಮ್ಮ ಸಮಾಜದ ಸಂಘದ ಕಟ್ಟಡದ ವಿಚಾರವಾಗಿ ಯಾವುದೇ ಭ್ರಷ್ಟಾಚಾರ ಆಗಿಲ್ಲ ಅನ್ನೋದಕ್ಕೆ ನಾವು ನಿಮಗೆ ಕೌಂಟರ್ನ ಕೊಡುವಂಥ ವ್ಯವಸ್ಥೆಗೋಸ್ಕರ ಇವತ್ತು ನಾವು ನಿಮ್ಮ ಮುಂದ್ಗಡೆ ವಿಚಾರಗಳನ್ನು ಮಂಡನೆ ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿದೆ, ಕಳೆದ 2-3 ಸತಿ ಈ ವಿಚಾರವಾಗಿ ನಮ್ಮ ಸಂಘದ ವತಿಯಿಂದ ನಾವು ಈ ಒಂದು ಕಟ್ಟಡದ ಪೂರ್ಣ ಕಾಮಗಾರಿ ಬಗ್ಗೆ ನಿಮಗೆ ವಿವರಣೆಯನ್ನು ಹಿಂದೆ ಕೊಟ್ಟಿದ್ವಿ. ಆದರೂ ಸಹ ಏಕಾಏಕಿ ಸಂಘದಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರ ನಡೀದಲೇ ಇದ್ದರೂ ಸಹ ಸಹಕಾರ ಸಂಘದಿಂದ DR ಇಂದ ಯಾವುದೇ ದಿನ ಒಂದೇ ದಿನ ಬಂದು ಈ ನಮ್ಮ ಲೆಕ್ಕಾಚಾರವಾಗಲಿ ಏನೇ ಒಂದು ಪತ್ರನೂ ಸಹ ನೋಡದಲೇ ಏಕಪಕ್ಷೀಯವಾಗಿ ಇವತ್ತು ಆಡಳಿತಾಧಿಕಾರಿ ನೇಮಿಸುವಂಥ ಪ್ರಯತ್ನ ನಡೆದಿದ್ದಕ್ಕೆ ನಾವು ಅದನ್ನು ಖಂಡಿಸ್ತಿದ್ದೀವಿ. ಜೊತೆಗೆ ಇಲ್ಲಿ ನಮ್ಮ ಮಹಾನುಭಾವರು ಕೆಲವರು ಈ ಸ್ವಯಂ ಘೋಷಿತ ಅಧ್ಯಕ್ಷರು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷ ಅಂತ ಅಶೋಕ್ ನಾಯಕ್ ಮೇಲೆ ಭ್ರಷ್ಟಾಚಾರ ಮಾಡಿದ ಒಂದು ಆರೋಪವನ್ನು ಮಾಡಿದರು. ಆದರೆ ಇತಿಹಾಸದಲ್ಲಿ ಇಡೀ ರಾಜ್ಯದಲ್ಲಿ ಇಂಥ ಒಂದು ಭವ್ಯವಾದ ಕಟ್ಟಡವನ್ನು ಯಾವುದೇ ಸಮಾಜ, ನಮ್ಮ ಸಮಾಜದಲ್ಲಿ ಬಹಳಷ್ಟು ಜನ ಶಾಸಕರುಗಳಾಗಿ ಮಂತ್ರಿಗಳಾಗಿ ಇವತ್ತು ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಸಮಾಜಕ್ಕೆ ಕೊಡುಗೆ ಯಾವುದೂ ಇಲ್ಲ. ಆದರೆ ಅಶೋಕ್ ನಾಯಕರಂತ ಯಾಕೆ ಇವತ್ತು ಅವರನ್ನು ನಾವು ಈ ಸಮಾಜ ಇವತ್ತು ನೆನಪಿಸ್ತಾ ಇದೆ, ಕೊಂಡಾಡ್ತಾ ಇದೆ ಅಂದರೆ ಇಂಥ ಒಂದು ಭವ್ಯವಾದ ಒಂದು ಮಂದಿರವನ್ನು ಕೇವಲ 2 ವರ್ಷದಲ್ಲಿ ತಮ್ಮ ಪೂರ್ಣ ಶಕ್ತಿಯನ್ನು ನಮ್ಮ ಸಂಘದ ಸಹಕಾರದೊಂದಿಗೆ ಪೂರ್ಣ ಶಕ್ತಿಯನ್ನು ಉಪಯೋಗಿಸಿ ಈ ಒಂದು ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಕೊಟ್ಟಿರೋದು ಅಜರಾಮರವಾಗಿ ಉಳಿಯುವಂಥ ಒಂದು ಶಾಶ್ವತವಾಗಿ ಅವರ ಹೆಸರು ಉಳಿಯುವಂಥ ಒಂದು ಕೆಲಸ ಮಾಡಿಕೊಟ್ಟಿದ್ದಾರೆ. ಇವತ್ತು ಸಮಾಜ ಅದನ್ನು ಇಡೀ ಜಿಲ್ಲೆ ಕೊಂಡಾಡ್ತಾ ಇದೆ. ಆದರೆ ಇವರು ಕೆಲವರು ಈ ನಮ್ಮ ಅಧ್ಯಕ್ಷರಿಗೆ ಗುರಿಯಾಗಿ ಸಮಾಜವು ಇವತ್ತು ಭ್ರಷ್ಟಾಚಾರ ಮುಳುಗಿ ಇವತ್ತು ಆಡಳಿತಗಾರಿ ಅಂತ ತರುವಂಥ ವ್ಯವಸ್ಥೆ ಆಗಿಬಿಟ್ಟಿದೆ. ಹಣವನ್ನು ವಾಪಸ್ ಕಟ್ಟಬೇಕು, ಸಂಘ ತಿಂದಿದೆ, ಅವರ ದುರುಪಯೋಗ ಮಾಡಿದೆ ಅಂತೇಳಿ ಕೆಲವರು ಈ ವೇದಿಕೆಯಲ್ಲಿ ಅವರ ವಿಚಾರವನ್ನು ಮಂಡನೆ ಮಾಡಿದರು. ಅವ್ರಿಗೆ ನಾವು ಇವತ್ತು ಈ ನಿಮ್ಮ ಮುಖಾಂತರ ಇವತ್ತು ಅವ್ರಿಗೆ ಚಾಲೆಂಜ್ ಆಗ್ತಿದ್ದೀವಿ. ಒಂದೇ ಒಂದು ರೂಪಾಯಿ ಈ ಒಂದು ವಿಚಾರದಲ್ಲಿ ನಮ್ಮ ಸಂಘ ಆಗಲಿ ಅಧ್ಯಕ್ಷರಾಗಿ ತೊಗೊಂಡಿದ್ರೆ ಅವರ ಹೇಳುವಂಥ ಯಾವುದೇ ಶಿಕ್ಷೆಗೆ ನಾವು ಗುರಿಯಾಗ್ತೀವಿ. ಯಾಕೆಂತಂದರೆ 2 ವರ್ಷ ಈ ಒಂದು ಭವನ 12 ಕೋಟಿಯ ಹಣ ಯಾವುದೇ ಒಂದು ಸಮಾಜ ಆಗಲಿ ಯಾವುದೇ ಒಂದು ಒಬ್ಬ ಸರ್ಕಾರ ಕೊಡುವಂಥ ವ್ಯವಸ್ಥೆ ಇರಲಿಲ್ಲ. ಆದರೆ ಇವತ್ತು ನಮ್ಮ ಅಧ್ಯಕ್ಷರು ನಮ್ಮನ್ನೆಲ್ಲ ಜೊತೆಗೆ ಇಟ್ಕೊಂಡು ಇಲ್ಲಿ ಈ ಸಂಘದಲ್ಲಿ ನಾವು 3 ಪಕ್ಷದ ಪ್ರಮುಖರುಗಳಿದ್ದೀವಿ. ಇವತ್ತು ಅಧ್ಯಕ್ಷರುಗಳ ಹಿಂದೆ ಕೆಲಸ ಮಾಡಿರೋರು ಅದು ಎಲ್ಲ ಪ್ರಮುಖರು. ಸಮಾಜಕ್ಕೆ ಒಂದು ಯಾವುದೇ ನಿಮ್ಗೆ ಗೊತ್ತಿದೆ, ಈ ಕಟ್ಟಡ ಹಾಳಾಗಿ ಬಿದ್ದಿತ್ತು. ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ಮನೋರಂಜನೆ ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ವಿದ್ಯಾಭ್ಯಾಸದ ಒಂದು ಶಿಕ್ಷಣ ವಿದ್ಯಾಭ್ಯಾಸ ಕೊಡುವಂಥ ವ್ಯವಸ್ಥೆ ಇರಲಿಲ್ಲ. ಅದು ಇವತ್ತು ಒಂದು ಒಳ್ಳೆ ಆಕಾರ ಕೊಟ್ಟು ಸಮಾಜ ಒಂದು ಕೊಡುಗೆ ಕೊಟ್ಟಿರುವಂಥ ಒಬ್ಬ ಅಧ್ಯಕ್ಷರಿಗೆ ಈ ರೀತಿ ಆರೋಪ ಮಾಡಿ ಕಳಿಸುವಂಥದ್ದು ಧರ್ಮ ಅಲ್ಲ. ಈ ಆರೋಪ ಮಾಡ್ತಿರೋದು ಯಾರು ಅಂತೇಳಿ ಅದ್ರ ಬಗ್ಗೆ ನಮ್ಮ ಭೋಜ ನಾಯಕರು ವಿಚಾರ ಹೇಳ್ತಾರೆ. ಅವರು ಅದನ್ನು ಅವ್ರು ಯಾರು, ಯಾತಕ್ಕೋಸ್ಕರ ಮಾಡ್ತಿದ್ದಾರೆ, ಅವ್ರ ಹಿಂದೆ ಯಾರಿದ್ದಾರೆ, ಇವ್ರ ಉದ್ದೇಶ ಏನು? ಯಾಕಂದರೆ ಒಂದು ಒಳ್ಳೆ ಕೆಲಸ ಮಾಡಿರೋರಿಗೆ ಒಂದು ಆರೋಪ ಹಾಕಿ ವಾಪಸ್ ಕಳಿಸುವಂಥದ್ದೇ ಒಂದು ಗುಂಪು ನಮ್ಮಲ್ಲೇ ಒಂದು 3-4 ಜನ ಇದ್ದಾರೆ. ಅವರು ಅವರ ಒಂದು ಆರೋಪ ಸಾಬೀತಾದರೆ ಅವ್ರಿಗೆ ನಾವು ಮಾನನಷ್ಟ ಮೊಕದ್ದಮೆನೂ ಸಹ ನಾವು ಸಂಘದಿಂದ ಹೂಡಬೇಕಂತ ತೀರ್ಮಾನ ಮಾಡಿದ್ವಿ. ನಾವು ಇಂಥ ಒಳ್ಳೆ ಕೆಲಸ ಮಾಡಿ ಇಂಥ ಒಂದು ಇನ್ನೂ ನಾವು ಕಾಂಟ್ರಾಕ್ಟಿಗೆ 1.5 ಕೋಟಿ ರೂಪಾಯಿ ಬಾಕಿ ಹಣ ಕೊಡಬೇಕಾಯ್ತು, ಸರ್ಕಾರ ಅದನ್ನು ಕೊಡಲಿಲ್ಲ, ನಿಲ್ಲಿಸ್ತು. ಆದರೆ ಸಮಾಜದಿಂದ ನಾವು ಅವರನ್ನು ಸಂಘದಿಂದ ಅವರನ್ನು ಮಾತು ಕೊಟ್ಟು ಪೂರ್ಣಗೊಳಿಸಿ ನಾವು ಬರುವಂಥ ಆದಾಯದಲ್ಲಿ ಅವರಿಗೆ ಸಂದಾಯ ಮಾಡ್ತೀವಿ ಅಂತೇಳಿ ರಸೀದಿ ಮುಖಾಂತರ ನಿರ್ಮಿತಿ ಕೇಂದ್ರದ ಮುಖಾಂತರ ಅವರನ್ನು ಕೊಡ್ತಿದ್ರು. ಇವರು ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋ ಆರೋಪವನ್ನು ಅಲ್ಲಗಳಿತಿದ್ರು, ಅದನ್ನು ವಿರೋಧಿಸ್ತಾ ಇದ್ದೀವಿ. ಆ ದಿಕ್ಕಿನಲ್ಲಿ ಯಾಕಂದರೆ ಇವತ್ತು ಪತ್ರಿಕೆಯವರು ಭಾಳಷ್ಟು ಹತ್ರದಿಂದ ನೋಡಿದ್ವಿ, 2-3 ಸತಿ ಈ ವಿಚಾರದಲ್ಲಿ ಪತ್ರಿಕಾ ಹೇಳಿಕೆಯೂ ಆಗಿದೆ, ಚರ್ಚೆನೂ ಆಗಿದೆ. ನನಗೆ ಒಂದು ಅನುಮಾನ ಆಗಿದ್ರೆ ಏನು DR ಆಫೀಸಿಂದ ಇವತ್ತು ರಿಪೋರ್ಟ್ ಕಳಿಸ್ಯಾರೆ, ಅವರು ಕೇವಲ ಇಬ್ಬರು ವ್ಯಕ್ತಿಗಳ ವೈಯಕ್ತಿಕ ದ್ವೇಷದಿಂದ ಅವರು ಏನು ಕಳಿಸಿದ್ದಾರೆ, ಆ ಆಧಾರದ ಮೇಲೆ ಅವರನ್ನು ಇವತ್ತು ರಾಜಕೀಯವಾಗಿ ಇವತ್ತು ಈ ಒಂದು ಕ್ರಮವನ್ನು ಈ ಇವತ್ತು ಸರ್ಕಾರ ತಗೊಂಡಿದೆ. ಯಾಕಂದರೆ ಹಿಂದಿನ ಸರ್ಕಾರ ಇದ್ದಾಗ ಈ ನಮ್ಮ ಸಮಾಜಕ್ಕಿಂತ ಒಳ್ಳೆ ಕೆಲಸ ಮಾಡ್ತಾರೆ, ಅವರು ಕೊಡುಗೆ ಇರಲಿ ಅಂತೇಳಿ ಅಷ್ಟೊಂದು ಹಣ ನಮ್ಮನ್ನು ಸಹಕಾರ ಮಾಡಿದಂಥ MP ಅವರು, ನಮ್ಮ ಯಡಿಯೂರಪ್ಪನವರಾಗಲಿ, ನಮ್ಮ ಜಿಲ್ಲಾ ಮಂತ್ರಿಗಳೆಲ್ಲರೂ ಹಿಂದೆ ನಮಗೆ ಸಾಕಷ್ಟು ಸಹಕಾರ ಮಾಡಿದರು. ಆದರೆ ಈ ಸರ್ಕಾರ ಬದಲಾವಣೆ ಆದ ಕೂಡಲೇ ಬರುವಂಥ ಹಣನೇ ಅದನ್ನು ರದ್ದು ಮಾಡಿದರು. ದ್ವೇಷದ ರಾಜಕಾರಣ ಮಾಡಿ ಈ ಕಳಂಕವಂತ ಸರಿಯಲ್ಲ, ಇದನ್ನು ಖಂಡನೆ ಮಾಡ್ತಾಯಿದ್ದೀವಿ. ಇದರಲ್ಲಿ ಯಾವುದೇ ರೀತಿ ಭ್ರಷ್ಟಾಚಾರ ಆಗಿಲ್ಲ. ಮತ್ತು ಅವ್ರೇನು ಹೇಳಿದ್ದಾರೆ, ಅವಿರೋಧ ಆಯ್ಕೆ ಆಗಿರೋದು ಇಡೀ ಸಮಾಜ ಅವತ್ತು 250-300 ಜನ ನಮ್ಮ ಸಂಘದ ಪ್ರತಿನಿಧಿಗಳು ಬಂದು ಸೇರಿಕೊಂಡು, ಇಲ್ಲ ಇದೇ ಸಂಘ ಇಂದ ಒಳ್ಳೆ ಕೆಲಸ ಮಾಡಿದೆ, 3 ವರ್ಷ ಮುಂದುವರಿಬೇಕು ಅಂತೇಳಿ ಅವರ ಪೂರ್ಣ ಬಹುಮತದಿಂದ ನಮಗೆ ಸಹಕಾರ ಕೊಟ್ಟಿದ್ದಕ್ಕೋಸ್ಕರ ಆ ಜನರಲ್ ಬಾಡಿ ಮೀಟಿಂಗ್ ಒಂದು ತೀರ್ಮಾನದಂತೆ ಅವತ್ತು ಚುನಾವಣೆ ಮುಖಾಂತರನೇ ಅವಿರೋಧ ಆಯ್ಕೆ ಮಾಡಿ ಆಗಿರುವಂಥದ್ದು. ಅದರಲ್ಲಿ ಆ ಕಾರ್ಯದರ್ಶಿಯರು ಉಪಾಧ್ಯಕ್ಷರು ಬದಲಾವಣೆ ಮಾಡಬೇಕು ಅಂದರೂ ಅದು ಅದೇ ರೀತಿ ಬದಲಾವಣೆ ಆಗಿದೆ. ಆ ರೀತಿ ಯಾವುದೇ ರೀತಿಯ ಅದು ತಪ್ಪು ನಡೆದಿಲ್ಲ.
ಈ ಸಮಾಜಕ್ಕೆ ಅನ್ಯಾಯವಾಗುವಂಥ ಕೆಲಸ ಈ ಸಂಘ ಆಗಲಿ ನಮ್ಮ ಅಧ್ಯಕ್ಷರಾಗಲಿ ಯಾವುದು ಮಾಡಿಲ್ಲ ಅಂತೇಳಿ ನಾನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ.